ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ನಮ್ಮ ಭಾರತೀಯರೊಬ್ರು ಪ್ರತಿಯೊಬ್ಬರು ಕೂಡ ಏನಂತ ಆಶಿಸ್ತಿದ್ರು, ಭಾರತ ಮತ್ತೆ number one G D P ಆಗಬೇಕು, ವಿಶ್ವದ ನಂಬರ್ ಒನ್ ದೇಶ ಭಾರತ ಆಗಬೇಕು ಅಂತ. ಸಾವಿರ ವರ್ಷಗಳ ಹಿಂದೆ ನೋಡ್ಕೊಳ್ಳೋದಾದ್ರೆ ನಮ್ಮ ಭಾರತ ಇಡೀ ವಿಶ್ವದಲ್ಲಿ ನಂಬರ್ ಒನ್ ದೇಶ ಆಗಿತ್ತು, ಚೀನಾ ಎರಡನೇ ದೇಶ ಆಗಿತ್ತು. ಭಾರತ ಮತ್ತೆ ಚೀನಾ ಜಿ ಡಿ ಪಿಯಲ್ಲಿ ಕಾಂಪಿಟೇಷನ್ ಅನ್ನ ಮಾಡ್ತಿದ್ವು, ಅಷ್ಟರ ಮಟ್ಟಕ್ಕೆ ಶ್ರೀಮಂತವಾಗಿತ್ತು. ಇವತ್ತು ಅಮೆರಿಕದ ಜಿ ಡಿ ಪಿ ಸರಿಸುಮಾರು ಇಪ್ಪತ್ತೈದು ಟ್ರಿಲಿಯನ್, ಆದರೆ ನಮ್ಮ ಭಾರತದ ಜಿ ಡಿ ಪಿ ಐನೂರು ವರ್ಷಗಳ ಹಿಂದೆಯೇ ಸರಿಸುಮಾರು ಮೂವತ್ತೈದು ಟ್ರಿಲಿಯನ್ ಅಷ್ಟು ನಮ್ಮ ಭಾರತದಲ್ಲಿ ಉತ್ಪನ್ನಗಳಾಗ್ತಿದ್ವು. ಆದರೆ ಕಾಲಕ್ರಮೇಣ ಬ್ರಿಟಿಷರು ಬಂದರು ಮತ್ತು ಹಲವಾರು ಬದಲಾವಣೆಗಳಾಯಿತು. ಆದರೆ ಈಗ ಭಾರತ ಮತ್ತೆ ಹಳೆ ಭಾರತ ಆಗ್ತಿದೆ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ನಮ್ಮ ಟ್ರಿ ಜಿ ಡಿ ಪಿ ನೋಡ್ಕೊಳ್ಳೋದಾದ್ರೆ ಕೇವಲ ನಾಲ್ಕು ಟ್ರಿಲಿಯನ್ ಇದ್ರೂ ಕೂಡ G seven countries ಇಡೀ ವಿಶ್ವದ ಮುಖ್ಯವಾದ ಕಂಟ್ರೀಸ್ ಅಂತ ಕರಿಬೋದು. ಅದರಲ್ಲೂ ಕೂಡ ಈ G seven ಹೇಗಪ್ಪ ಅಂದರೆ ಅಂತಾರಾಷ್ಟ್ರೀಯ ನಿಯಮಗಳು ಅಂತ ಹೇಳ್ತಾರಲ್ವಾ, ಯುದ್ಧ ನಿಯಮಗಳಾಗಿರ್ಬೋದು, ಗಡಿ ನಿಯಮಗಳು, ಅಂತಾರಾಷ್ಟ್ರೀಯದ ಏನೇನಿರುತ್ತೋ ಅವೆಲ್ಲವನ್ನೂ ಕೂಡ ನಿರ್ಧಾರ ಮಾಡುವಂಥದ್ದು ಈ G seven countries, G seven ಮತ್ತು ಜಿ ಫೈವ್ ಕಂಟ್ರೀಸ್. ಸೊ ಅದಕ್ಕೆ ಮುಖ್ಯ ಅತಿಥಿಯಾಗಿ ಇವತ್ತು ನಮ್ಮ ನರೇಂದ್ರ ಮೋದಿ ಅವರನ್ನ, ನಮ್ಮ ಪ್ರಧಾನಿಯನ್ನ ಕರೆದಿದ್ದಾರೆ. ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಕೂಡ ಕರೀತಾನೆ ಇದ್ದಾರೆ. G seven countries ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್ ಅಂದರೆ, ಇವಾಗ ಸಹಜವಾಗಿ ಯಾವುದೇ ಯುದ್ಧ ಆಗಲಿ ಏನೇ ಆಗಲಿ ನಮಗೆ ಯಾರಾದರೂ ವೀಟೋ ಪವರ್ ಇರುವಂಥ ಸ್ನೇಹಿತ ಬೇಕು. ಒಂದು ರಷ್ಯಾ ಇದೆ, ಮತ್ತೊಂದು ಅಮೆರಿಕ ಇದೆ, ಫ್ರಾನ್ಸ್ ಇದೆ, ಚೀನಾ ಇದೆ, ಮತ್ತೊಂದು ಯು ಕೆ ಇದೆ. ಆದರೆ ನಾವು ಒಬ್ಬರನ್ನ ನಂಬ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀವಿ ನೋಡಿ, ರಷ್ಯಾದ ಅಮೌಂಟ್ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅದರಲ್ಲೂ ಕೂಡ ಮುಖ್ಯವಾಗಿ ಈ G seven ಕಂಟ್ರೀಸಲ್ಲಿ ಅಮೆರಿಕ ಆಗಿರ್ಬೋದು, ಯು ಕೆ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಈ ಎಲ್ಲ ದೇಶಗಳಲ್ಲೂ ಕೂಡ ಇತ್ತು. ಜಪಾನ್ ಒಂದರಲ್ಲಿ ಬಿಟ್ಟು ಜಪಾನ್ ಅವರು ಸೀಸ್ ಮಾಡಿಲ್ಲ. ಆದರೆ ಫ್ರಾನ್ಸ್ ಈ ರೀತಿಯಾದ ದೇಶಗಳಲ್ಲಿ ಅವರು ಹಲವಾರು ಗೋಲ್ಡನ್ನು ಇಟ್ಟಿದ್ರು. ಆದರೆ ಏನು ಮಾಡಿದ್ದಾರೆ ಅಂದರೆ, ಯುದ್ಧ ಆದಮೇಲೆ ಫಸ್ಟ್ ಈ ಯುರೋಪ್ ಕಂಟ್ರೀಸ್ ಅಂದರೆ G seven countries ಏನು ಹೇಳಿದ್ರು ಅಂದರೆ, ನ್ಯಾಟೋ ಕಂಟ್ರಿಗಳು ರಷ್ಯಾ ಏನಾದರೂ ಯುದ್ಧವನ್ನು ನಿಲ್ಲಿಸಿಲ್ಲ ಅಂದರೆ ಫಾರಿನ್ ರಿಸರ್ವ್ಸ್ ಏನಿಟ್ಟಿದ್ರು ನಮ್ಮ ಹತ್ರ ಅವನ್ನೆಲ್ಲ ಕೂಡ ಸೀಸ್ ಮಾಡ್ತೀವಿ ಅಂತ. ಇವಾಗ ನೋಡಿದ್ರೆ ಅಮೆರಿಕ ಅದು ಬಂಗಾರವನ್ನೆಲ್ಲ, ರಷ್ಯಾದ ಬಂಗಾರವನ್ನೆಲ್ಲ ಸೀಸ್ ಮಾಡಿ ರಷ್ಯಾದ ವಿರುದ್ಧ ಯುದ್ಧ ಮಾಡೋದಕ್ಕೆ ಯುಕ್ರೇನ್ಗೆ ಸಹಾಯಧನವಾಗಿ ಕೊಡ್ತಿದೆ. ಇದು ನಿಜಕ್ಕೂ ಕೂಡ ತುಂಬಾ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಈ ರೀತಿಯಾದ ಕೆಲಸಗಳನ್ನೆಲ್ಲ G seven ಮಾಡ್ತಿರುತ್ತೆ. ಅದಕ್ಕೋಸ್ಕರನೇ G seven ಹತ್ರ ತುಂಬಾ ಹುಷಾರಾಗಿರ್ಬೇಕು. ಸೊ ಈ G seven countries ಇವಾಗ ಮುಂದಿನ ದಿನಗಳಲ್ಲಿ ಭಾರತ ಮತ್ತೆ ಪಾಕಿಸ್ತಾನ ಯುದ್ಧ ಆಯಿತು ಅಥವಾ ಭಾರತ ಪಿ ಒ ಕೆನ ವಶಪಡಿಸ್ಕೊಳ್ಳೋಕೋಯ್ತು ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ವಿರುದ್ಧ ವೀಟೋ ಪವರ್ ಬಳಸುವಂತ ಚಾನ್ಸ್ ಇರುತ್ತೆ. ಅಥವಾ ಸಹಜವಾಗಿ ಇವಾಗ ಭಾರತ ಪಿ ಒ ಕೆಯನ್ನು ವಶಪಡಿಸ್ಕೊಳ್ಳೋಕೆ ಹೋದ್ರೂ ಕೂಡ ಎಲ್ಲ ದೇಶಗಳು ಏನಂತ ವೋಟ್ ಮಾಡ್ತವೆ ಅಂದ್ರೆ, ವಿಶ್ವಸಂಸ್ಥೆಯಲ್ಲಿ ಯುದ್ಧವನ್ನ ಈಗಲೇ ನಿಲ್ಲಿಸಬೇಕು, ಯುದ್ಧ ಸೀಸ್ ಫೈರ್ ಆಗಬೇಕು ಅಂತಾನೆ ವೋಟ್ ಮಾಡ್ತವೆ. ಸೊ ಆ ಟೈಮಲ್ಲಿ ನಮಗೆ ರಷ್ಯಾ ಏನಾದರೂ ಪ್ರೆಷರ್ ಆಗ್ತು ಅಂತ ಅನ್ಕೊಳ್ಳಿ. ಎಕ್ಸಾಂಪಲ್, ಯಾಕೆ ರಷ್ಯಾ ನಮ್ಗೆ ಆ ಟೈಮಲ್ಲಿ ಕೈ ಕೊಡುವಂಥ ಚಾನ್ಸ್ ಇದೆ ಅಂದರೆ, ಚೀನಾ ರಷ್ಯಾಗೆ ತುಂಬ ಸಾಲವನ್ನು ಕೊಟ್ಟಿದೆ. ಈಗ ಚೀನಾ ರಷ್ಯಾದ ಫೈನಾನ್ಷಿಯಲ್ ಇದನ್ನ ನೋಡ್ಕೊಳ್ತಿದೆ. ಸೊ ರಷ್ಯಾ ಕೂಡ ಚೀನಾ ಮೇಲೆ ತುಂಬಾ ಡಿಪೆಂಡೆಂಟ್ ಆಗಿದೆ. ಪಿ ಒ ಕೆ ನಮ್ಮ ಭಾರತಕ್ಕೆ ಮಾತ್ರ ಅಲ್ಲ, ಚೀನಾಗೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಚೀನಾ ಮತ್ತೆ ರಷ್ಯಾ ವಿಟೋ ಪವರ್ ಅನ್ನ ಬಳಸದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ಸೊ ಅವಾಗ ಅಮೆರಿಕ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಈ ಎಲ್ಲಾ ದೇಶಗಳು ಕೂಡ ಭಾರತದ ವಿರುದ್ಧ ವಿಟೋ ಪವರ್ ಅನ್ನ ಬಳಸುವಂತ ಅವಕಾಶ ಜಾಸ್ತಿ ಇರುತ್ತೆ. ಅಮೆರಿಕ ಬಳಸಿಲ್ಲ ಅಂದ್ರೂ ಕೂಡ France hundred percent veto power ಅನ್ನ ಬಳಸಿ ಭಾರತಕ್ಕೆ ಹೆಲ್ಪ್ ಮಾಡುತ್ತೆ. ಏನೇ ಆಗಲಿ, ಇವಾಗ ಇಡೀ ವಿಶ್ವದಲ್ಲಿ number one ಗ್ರೋಯಿಂಗ್ ಜಿ ಡಿ ಪಿ ಇರುವಂಥ ದೇಶ ಅಂದರೆ ಅದು ನಮ್ಮ ಭಾರತ. ಜಿ ಸೆವೆನ್ ಎಲ್ಲ ಆವ್ರೇಜ್ ತೊಗೊಂಡ್ರು ಕೂಡ ಜಿ ಸೆವೆನ್ ಕಂಟ್ರೀಸ್ ಕೇವಲ ಅವರ ಜಿ ಡಿ ಪಿ ಗ್ರೋತ್ ಅನ್ನೋದು ಒಂದು ಪಾಯಿಂಟ್ ಏಳು ಪರ್ಸೆಂಟ್ ಇದೆ. ಆದರೆ ನಮ್ಮ ಭಾರತದ ಜಿ ಡಿ ಪಿ ಗ್ರೋತ್ ಅನ್ನೋದು ಎಂಟು ಪರ್ಸೆಂಟ್ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದೆ. ಇದು ನಿಜಕ್ಕೂ ಕೂಡ ಗ್ರೇಟ್ ಅಂತ ಹೇಳ್ಬೋದು. ಆದರೆ ನಮ್ಮ ಭಾರತ ಅಭಿವೃದ್ಧಿ ಆಗಿದೆಯಾ ಅಂದರೆ ಖಂಡಿತ ಇಲ್ಲ. ಜಿ ಸೆವೆನ್ ಕಂಟ್ರೀಸ್ ಮುಂದೆ ನಾವು ತುಂಬ ಅಂದರೆ ತುಂಬ ಹಿಂದುಳಿದಿದ್ದೀವಿ. ಆದರೆ ಏನಂದರೆ ಅಭಿವೃದ್ಧಿ ಆಗ್ತಿರೋದ್ರಲ್ಲಿ ನಂಬರ್ ಒನ್ ಇದ್ದೀವಿ. ಜಿ ಸೆವೆನ್ ಕಂಟ್ರೀಸ್ ಎಲ್ಲ ತುಂಬ ಅಭಿವೃದ್ಧಿ ಡೆವಲಪ್ಡ್ ನೇಷನ್ಸ್ ಅವು, ಅವುಗಳ ಗ್ರೋತ್ ಅನ್ನೋದು ಅಷ್ಟೊಂದಿರಲ್ಲ. ಇವಾಗ ನಮ್ಮ ಭಾರತದ ಹತ್ರ ನೂರು ರೂಪಾಯಿ ಇತ್ತು ಅಂದ್ಕೊಳ್ಳಿ. ಸೊ ನಾವು ಈ ವರ್ಷ ನೂರ ಎಂಟು ರೂಪಾಯಿ ಅಷ್ಟು ಗ್ರೋತನ್ನು ಮಾಡ್ತೀವಿ. ಸೊ ಎಂಟು ಪರ್ಸೆಂಟ್ ಓವರಾಲ್ ಆಗಿ ಎಷ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ವೋ ಅದ್ರ ನೋಡಿಕೊಂಡ್ರೆ change last year G D P ಏನಿತ್ತು, ಈ ಇಯರ್ ಜಿ ಡಿ ಪಿ ಏನಿತ್ತು ಅಂತ ನೋಡಿದ್ರೆ ಅದ್ರ ಪರ್ಸೆಂಟೇಜ್ ವೈಸ್ ಎಂಟು ಪರ್ಸೆಂಟ್ ಇಂಪ್ರೂವ್ ಆಗಿದ್ವಿ. ಆದರೆ ಅವ್ರ ಹತ್ರ ಈಗಾಗಲೇ ಸಾವಿರ ರೂಪಾಯಿ ಇದೆ. ಸೊ ಅದಕ್ಕೆ ಅವರ ಜಿ ಡಿ ಪಿ ಗ್ರೋತ್ ಅನ್ನೋದು ಕಡಿಮೆ ಇರುತ್ತೆ. ಆದರೆ ನಮಗಿಂತ ತುಂಬ ಅಂದರೆ ತುಂಬ ಮುಂದುವರೆದಿದ್ದಾರೆ ಜಿ ಸೆವೆನ್ ಕಂಟ್ರೀಸ್. ಅಂತ ಜಿ ಸೆವೆನ್ ಕಂಟ್ರೀಸ್ಗೆ ಇವತ್ತು ನಮ್ಮ ನರೇಂದ್ರ ಮೋದಿ ಅವರು ಮುಖ್ಯ ಅತಿಥಿಯಾಗಿ ಹೋಗಿರೋದು ನಮ್ಮ ಭಾರತೀಯರಿಗೆಲ್ಲ ಹೆಮ್ಮೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಸೆಂಟ್ರಲ್ಲಿ ನಿಲ್ಲಿಸಿದ್ದಾರೆ. ಅಂದರೆ ಇಡೀ ವಿಶ್ವ ಯಾವ ರೀತಿ ಭಾರತ ಒಂದು ದಾರಿಯನ್ನು ತೋರಿಸ್ಕೊಟ್ಟಿತ್ತೋ ಅದೇ ರೀತಿ ಇವತ್ತು ನಮ್ಮ ದೇಶದ ಪ್ರಧಾನಿಯನ್ನ ಜಿ ಸೆವೆನ್ ಕಂಟ್ರೀಸ್ ಕೂಡ ಅಷ್ಟು ಮುಖ್ಯ ಅತಿಥಿಯಾಗಿ ಕಂಡಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.